BBMPNEWS9ಗೆ ಸ್ವಾಗತ. ಮೊದಲಿಗೆ ಮುಖ್ಯಾಂಶಗಳು.
ಈ ಬಿಲ್ ತರುವಂತ ಪರಿಸ್ಥಿತಿ ಯಾಕೆ ನಿರ್ಮಾಣ ಆಯ್ತು ಹೇಳಿ? ಈ ತಿದ್ದುಪಡಿ, ಹೌದು, ಅದನ್ನೇ ಮಾತಾಡ್ತಾ ಇದ್ದೀನಿ.
ಸುಪ್ರೀಂ ಕೋರ್ಟ್ ಆರ್ಡ್ರು.
ನೀನು ಎಲ್ಲ ಕೆಲಸ
ಈ ಬಿಲ್ಲಿಗೆ ತಿದ್ದುಪಡಿ ಯಾಕೆ ತರ್ತಿದ್ದಾರೆ?
ಅದಕ್ಕೆ
ಆ ತಿದ್ದುಪಡಿ ತಂದಿರೋ ಕಾರಣನೇ ನಾ ಮಾತಾಡ್ತಿರೋದು. ಸಬ್ಜೆಕ್ಟು ವಿಚಾರವನ್ನು ಬಿಟ್ಟು ಈ ಕಡೆನೂ ಒಂದು ಸ್ವಲ್ಪನೂ ಡೈವರ್ಟ್ ಆಗ್ತಿಲ್ಲ. ಹಾಗಾಗಿ ಇವತ್ತು ನಾನು ಏನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ, ಈ ಬೆಳಕಿಗೆ ಚೆಲ್ಲೋದು ಇವತ್ತು ಇಡೀ ದೇಶದಲ್ಲಿ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಇಡೀ ದೇಶದ ಎಲ್ಲ ರಾಜ್ಯಕ್ಕೂ ಅನ್ವಯ ಆಗುವಂಥದ್ದು.
ಹೌದು.
ಇವತ್ತು ಯಾವ ರಾಜ್ಯದ ಸಮಸ್ಯೆ ಆಗಿತ್ತೋ ಆ ರಾಜ್ಯದಲ್ಲಿ ಇನ್ನ ಕಡ್ಡಾಯ ಮಾಡಿಲ್ಲ. ಎಲ್ಲ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಬಂದಿರೋದನ್ನೆಲ್ಲ ತಕ್ಷಣ ಅನುಷ್ಠಾನ ಮಾಡುವಂಥದ್ದಾಗುತ್ತಾ? ಇವತ್ತು ಉದ್ದೇಶ ಏನಿದೆ? ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟು ಅಕ್ರಮ ಸಕ್ರಮ ವಿಚಾರದಲ್ಲೂ ಇಂಟ್ರಿಮ್ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ. ಇಂಟ್ರಿಮ್ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ. ಎಷ್ಟು ಕಾಲ ಆಯಿತು ಕೊಟ್ಟು? ಹೈಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ, ಅದನ್ನೇ ಅಪೆಂಡ್ ಮಾಡಿ ಇಂಟ್ರಿಮ್ ರಿಲೀಫ್ ಅನ್ನ ಸುಪ್ರೀಂ ಕೋರ್ಟ್ ಕೊಟ್ಟಿದ್ದಾರೆ. ಅದನ್ನ ಯಾಕೆ ತಗೊಂಡಿಲ್ಲ ಇವತ್ತು? ಯಾವುದನ್ನ?
ಓ, ಸ್ವಲ್ಪ ನಾವು ತಿಳ್ಕೊಳ್ಳೋಣ. ಎಲ್ಲಿ ಎಲ್ಲಿ ಓದ್ಲಿ, ತಗೊಳ್ಳಿ ತಗೊಳ್ಳಿ, ಇವ್ರು ಕೊಡಿ, ಓದಿ ಪ್ಲೀಸ್. ಯಾಕೆಂದ್ರೆ ಅದು ಪಬ್ಲಿಕ್ಕಿಗೆ ನಾವು ಏನೋ ರಿಲೀಫ್ ಕೊಟ್ಟರು ನಾವು ಮಾಡ್ತಾ ಇಲ್ಲ ಅನ್ನೋದು ಬೇಡ. ಪ್ಲೀಸ್ ಓದಿ ಸ್ವಲ್ಪ, ನಾವು ತಿಳ್ಕೊತೀವಿ. You educate us please.
Relaxation, no interim report. Okay okay, ಹುಡುಕ್ಬೇಡಿ ಬಿಡಿ, ಏನೂ ಇಲ್ಲ ಅಲ್ಲಿ, ಸುಮ್ಮನೆ.
ಉಪಮುಖ್ಯಮಂತ್ರಿಗಳು ಜಾರ್ಜ್ ಮೇಲೆ ಬಹಳ ಕ್ಲೋಸ್ ಆಗಿದೆ.
ತಡಿ ತಡಿ.
ಜಾರ್ಜ್ ನೀವು ಬಹಳ ಕ್ಲೋಸ್ ಆಗಿದೆ.
Is a learned man, very senior man, deputy chief minister ಆಗಿದ್ದವರು. ಏನಾದ್ರು ಮಾಹಿತಿ ಇತ್ತು ಅಂದ್ರೆ ನಮ್ಗೆ ತಿಳಿಸಿದ್ರೆ ಗೌರ್ಮೆಂಟ್ will rectify. ನಮ್ಗೇನು ಅವರು ಇವ್ರು ಹೇಳ್ದಂಗೆ ಪರಿಹಾರ ಬೇಕು ಅಂತ ಹೇಳಿದ್ರು ಅವರು. ಬಡವ್ರಿಗೊಂದು ಪರಿಹಾರ ಬೇಕು, ಯಾವ್ದಾದ್ರು ಒಂದು ಜಜ್ಮೆಂಟ್ ಇತ್ತು ಅಂತಂದ್ರೆ ಈ ತರ ಕೊಡಿ ಅಂತ ಸುಪ್ರೀಂ ಕೋರ್ಟ್ ಏನ್ ಜಜ್ಮೆಂಟ್ ಬಂದಿತ್ತು ಅದ್ರ ಮೇಲೆ ಏನಾದ್ರು ಒಂದು ರಿಲೀಫ್ ಬಂದಿದೆ ಅಂತ ಅವ್ರು ಹೇಳಿದ್ರು. ಡೆಫಿನೆಟ್ಲಿ ಇವತ್ತೇ ಆನ್ ಸ್ಟ್ಯಾಂಡ್ ಬೆಂಗಳೂರು ಮಿನಿಸ್ಟರ್ ಆಗಿ ಹೇಳ್ತಾ ಇದ್ದೀನಿ, ಪವರ್ ಮಿನಿಸ್ಟರ್ ಆಗಿ ಇಲ್ಲಿ ಪಕ್ಕದಲ್ಲಿ ಕುಟ್ಟಿಸ್ಕೊಂಡು ಹೇಳ್ತಾ ಇದ್ದೀನಿ, UD minister ಆಗಿ ಹೇಳ್ತಾ ಇದ್ದೀನಿ, ಪಂಚಾಯತ್ ಬೈ ಸಾಯಂಕಾಲ on that order I will issue a direction that power should be given to everyone.
ಈಗ ಸರ್, ಈಗ ಅವ್ರು ಹುಡುಕ್ಲಿ, ಅದು ಹುಡುಕ್ಬಿಟ್ಟು ತಮ್ಮ ಗಮನಕ್ಕೂ ತರ್ತಾರೆ. ಏನೋ ಒಂದು ರಿಲೀಫ್ ತರೋಂಥದ್ದು ಒಂದು ಆಲೋಚನೆ ಮಾಡಿ. ಹಿಂಗೆ ಸಿಕ್ಕಾಕ್ಸ್ಬಿಟ್ಟು ನೀವು ಅವರು ಅದನ್ನ ಅದು ಎಲ್ಲೋ ಇಟ್ಟಿರ್ತಾರೆ, ಈಗ ಸಿಕ್ಕಲ್ಲ ಅರ್ಜೆಂಟ್ಗೆ.
ಸತೀಶಣ್ಣ, ಈಗ
ಈಗ
ಕಾಲಿನ ಅಟೆನ್ಷನ್
ಅರ್ಬನ್
ಅವರು
ಅಲ್ಲಿ ಹೇಳೋದಕ್ಕೆ
ಡೆವಲಪ್ಮೆಂಟ್ ನನಗೇನೆ ಯಾವ್ದು ರಿಪೋರ್ಟ್ ಬಂದಿಲ್ಲ ಅಂದ್ರೆ ಈಗ ಅವ್ರು ಯಾವ್ದು ಒಪ್ಕೋಬೇಕು.
ಹೇಳ್ಬೇಕು ಅಂತ ಪಾಪ ಸೇರಿ ಇದು ಕೊಡ್ಬೇಕು ಅಂತ ತಾನೇ ನಾವೆಲ್ಲ ಚರ್ಚೆ ಮಾಡ್ತಾ ಇರೋದು.
ಎಲ್ಲ ನಾನೇನು ಉಪಮುಖ್ಯಮಂತ್ರಿಗಳು, ನಾನು ಸುಮ್ಮನೆ ಇರ್ತಾವ್ರೆ ಅಷ್ಟೇನೆ.
ಮಾನ್ಯ ಉಪಮುಖ್ಯಮಂತ್ರಿಗಳು,
ಏ ಸುರೇಶ್ ಅಣ್ಣ, ನೀನು ಹಿಂಗೆಲ್ಲ ಮಾಡಿದ್ರೆ ನೀವೇ
Waste of time. There is no interim report. Interim report ಇಲ್ಲ.
ಅದು ಬೇರೆ ಇಂಪ್ಲಿಮೆಂಟ್ ಆಗಿಲ್ಲ.
ಸುಮ್ನೆ ಎಲ್ಲ ಹೇಳೋದ್ ಬೇಡ. ಸುಮ್ನೆ ಸುಮ್ನೆ ಎದ್ದಿದ್ಕಂತಾರ ಅವಾಗ ಅವಾಗ.
ದಯವಿಟ್ಟು ರಿಲೀಫ್ ಕೊಡಿ. ಅಷ್ಟೇ, ಬೇರೆ ಏನಿಲ್ಲ. ನಿಮ್ಗೆ ಅದು ಸಾಮರ್ಥ್ಯ ಐತೆ, ಹುಡುಕ್ರಿ ಅದ್ರಲ್ಲಿ ಏನಾದ್ರು.
ಸುಮ್ನೆ ಏನು ಕೆಲ್ಸ ಇಲ್ದಿರ.
ಏನಾದ್ರೂ ಹುಡುಕಿ ಒಂದು ಸಾಲ್ವೇಷನ್ ಮಾಡೋಣ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ರಿ.
ದಿನ ಬೆಳಗಾದ್ರೂ ಜನ ಬರ್ತಾರೆ ಮನೆ ಹತ್ರ. ದಿನ ಬೆಳಗಾದ್ರೂ ಬರ್ತಾರೆ. ದೊಡ್ಡ ಸಮಸ್ಯೆ ಐತೆ.
ನಾವು ಇದೀವಲ್ಲ.
ಅಲ್ಲಪ್ಪ, ಸರ್ಕಾರ ಆಗಿ ನೀವು
ನಿಮ್ಗೂ ಬರ್ತಾರೆ, ನಮ್ಗಿನ್ನ ಜಾಸ್ತಿ ನಿಮ್ಮ ಹತ್ರ ಬರ್ತಾರೆ.
ಆಯ್ತಾಯ್ತು, ಹುಡುಕ್ಲಿ.
ಸತೀಶ್, ನಿಮ್ಮ ಮಾಜಿ DCM ಬಹಳ ಎಲ್ಲ ಸಿಕ್ಕಾಪಟ್ಟೆ ಅವ್ರ ನಾಲೆಡ್ಜ್ ಇದೆ. ಸ್ವಲ್ಪ ನಮ್ ಜೊತೆ ಶೇರ್ ಮಾಡ್ಲಿ ಎಲ್ಲ ನಾಲೆಡ್ಜ್, ನಮಗೂ ಗೊತ್ತಾಗ್ಲಿ.
ನೀವು supreme court
ಮಾಜಿ DCM ನಮ್ಮ ಹಾಲಿ DCM ಸ್ವಲ್ಪ ಮಾರ್ಗದರ್ಶನ ಕೊಡ್ಲಿ.
ಇಮಿಡಿಯೇಟ್ ಫಸ್ಟ್ ರಾಜ್ಯ
ತಪ್ಪೇನಿಲ್ಲ.
ಸರ್, ಅವ್ರ ಉದ್ದೇಶ ಸಾರ್ವಜನಿಕರಿಗೆ ತೊಂದರೆ ಆಗದೆ ಇರ್ಲಿ ಅನ್ನೋ ತಾನೆ ಎಲ್ಲರ ಉದ್ದೇಶ ಇಲ್ಲಿ.
ನಮ್ದೇ. ಇಮಿಡಿಯೇಟ್ ಚೀಫ್ ಸೆಕ್ರೆಟರಿ ಬರ್ದಾಕ್ಬಿಟ್ರು.
ಈಗ ನಿಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲೂ ಪ್ರಾಬ್ಲಮ್, ಎಲ್ಲ ಕಡೆನೂ ಪ್ರಾಬ್ಲಮ್.
ಇಲ್ಲ, ಅವರು
20-30 ಸೈಟ್ಗೂ
ಒಂದ್ ನಿಮಿಷ.
ಅಲ್ಲ, ಈಗ ಅಟ್ಲೀಸ್ಟ್ 30, 40, 60 ರಿಲೀಫ್ ಕೊಡ್ಸಿ.
ಬೇಕಾದ್ರೆ ಇನ್ನೊಂದ್ಸರಿ ತಗೊಳ್ಳಿ ಈಗ ಡಾಕ್ಟ್ರೆ, ನೀವು ಹುಡುಕಿ ಆಮೇಲೆ ಹೇಳಿ, ಪರವಾಗಿಲ್ಲ. ಈಗ ಈ ಬಿಲ್ ಪಾಸ್ ಮಾಡೋಣ.
ಆಯ್ತು, ಆಯ್ತು, ಒಂದ್ ನಿಮಿಷ.
ಸಿಗಲ್ಲ, ಅದಾಗಲ್ಲ.
ಆಯ್ತಪ್ಪ, ಕೂತ್ಕೋ ಕೂತ್ಕೋ, ಒಂದ್ ನಿಮಿಷ, ಒಂದ್ ನಿಮಿಷ. ಆ ವಿನಯ್ ಇಲ್ಲ, ಸುಪ್ರೀಂ ಕೋರ್ಟ್.
ಏ ವೇದ್ ವ್ಯಾಸ್, ನಿನ್ಗೇನಾಯ್ತಾ? ಕುತ್ಕೊಳ್ಳಪ್ಪ, ಅಲ್ಲಿ ಮಾತಾಡ್ತಾ ಇದ್ದೀವಿ. ಅವನ್ದೇನಿಲ್ಲ, ಸುಮ್ನೆ ನಿಂತ್ಕೊ.
ಕೂತ್ಕೊಳ್ಳಿ.
ಈಗ ಒಂದ್ ವಿಷಯ ಈಗ OCCC ಇಲ್ಲದೆ ಪವರ್ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್. ಸರ್.
ಒಂದ್ ನಿಮಿಷ ಕೂತ್ಕೊಳ್ಳಿ.
ಒಂದ್ ನಿಮಿಷ.
ಒಂದ್ ನಿಮಿಷ, ನಾನು ಮುಗಿಸ್ಬಿಡ್ತೀನಿ. ಸಭಾಧ್ಯಕ್ಷರೇ,
ಹೇಳ್ರಿ.
ಏನೊಂದು ಅಕ್ರಮ ಸಕ್ರಮ rule, Karnataka Town and Country Planning Act 2014 ಇದು ವಿಚಾರದಲ್ಲಿ ರೆಗ್ಯುಲರೈಸೇಷನ್ ಅಕ್ರಮ ಸಕ್ರಮದ್ದು ರೂಲ್ ಏನು ಮಾಡಿದರು, ಆ ರೂಲನ್ನು ಹೈಕೋರ್ಟಲ್ಲಿ ಎತ್ತಿಡಿಯುವಂಥದ್ದಾಗಿತ್ತು. ವಿತ್ ಪರ್ಟಿಕ್ಯುಲರ್ ಪೆನಾಲ್ಟಿ ಹಾಕಿ ಮಾಡುವಂಥದ್ದಾಗಿತ್ತು. ಅದನ್ನು ಇಂಟ್ರೀಮ್ ಆಗಿ ಸುಪ್ರೀಂ ಕೋರ್ಟ್ನಲ್ಲೂ ಇಂಟ್ರೀಮ್ ಆಗಿ ಅದನ್ನು ಇಂಟ್ರೀಮ್ ಆರ್ಡರ್ನಲ್ಲೂ ಅದನ್ನು ನೀವು ಅನುಷ್ಠಾನ ಮಾಡ್ಬೋದು. ಆ ರೂಲ್ ಪ್ರಕಾರವಾಗಿ ನೀವೇನು ಇಲ್ಲಿ ಕಾಪಿ, ಇಲ್ಲಿ ನಾನು ಕಾಪಿಲಿ ತಂದಿಲ್ಲ, ಕಾಪಿಲಿ ಮಿಸ್ ಆಗಿದೆ. ಇವತ್ತೊಂದು ಸರ್ಕಾರವಾಗಿ ಈಗ ಒಂದು ವಿಚಾರಕ್ಕೆ ಸಡನ್ನಾಗಿ ಉಪಮುಖ್ಯಮಂತ್ರಿಗಳು ಭಾಳ ಆ್ಯಕ್ಟಿವ್ ಆದರು. 2017ರಲ್ಲಿ ಏನೊಂದು OCCC ಅವತ್ತೇನು ಕಡ್ಡಾಯ ಮಾಡೋವಂಥದ್ದು ಇರಲಿಲ್ಲ. ಅವತ್ತು ಅವರು ಇಂಧನ ಸಚಿವರಾಗಿದ್ದಾಗ,
ಅಲ್ಲ,
ಒಂದು ನಿಮಿಷ, ಈ ಬಿಲ್ ಬಂದಿರೋದೇ ಅದಕ್ಕೆ ಸಭಾಧ್ಯಕ್ಷ.
ಈಗ ಬಿಲ್ ಸರಿ ಉಂಟಾ ಇಲ್ವಾ?
ನೀವು ಈಗ ಅಲ್ಲ, ಅಲ್ಲಪ್ಪ.
ಅದು ಏನ್ ಸಂಬಂಧ?